ತುಮಕೂರಿನಲ್ಲಿ ನಿಲ್ಲದ ಗುಂಡಿ ಗಂಡಾಂತರ. ಇದು ರಸ್ತೆ ಅಲ್ಲ ಕಣ್ರಿ, ಗುಂಡಿಗಳ ರಸ್ತೆ. ಸವಾರರ ಗೋಳು ಕೇಳೋರಿಲ್ಲ.
ನೋಡ್ರಿ, ಏಯ್ಟಿ ಫೀಟ್ ರೋಡು ಹೆವಿ ಗಾಡಿಗಳು ಹೋಗಕ್ ಆಗ್ತಾ ಇಲ್ಲ.
ಈ ರಸ್ತೆಗೆ ಟಾರ್ ಭಾಗ್ಯ ಯಾವಾಗ ಸಿಗುತ್ತೆ?
ಕಾಲೇ ಒಂದು ಮೂರು ನಾಲ್ಕು ವರ್ಷ ಆಯಿತು. ಗುಂಡಿ ಕುದುರೆ ಮುಚ್ಚಕ್ಕೆ ಯಾರು ಬಂದೇ ಇಲ್ಲ ಇಲ್ಲಿಗೆ.
The great smart ಸಿಟಿಗೆ ಹೆಸರಾಗಿರೋ ತುಮಕೂರು ನಗರ ರಾಜಧಾನಿ ಬೆಂಗಳೂರಿನಿಂದ ಕೇವಲ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಎರಡನೇ ರಾಜಧಾನಿಯಾಗಿ ಬೆಳೆಯುತ್ತಿದ್ದು ದಿನದಿಂದ ದಿನಕ್ಕೆ ಅಭಿವೃದ್ಧಿಯಾಗ್ತಿದೆ. ಆದರೆ ಇಲ್ಲಿನ ರಸ್ತೆಗಳ ಸ್ಥಿತಿ ಮಾತ್ರ ಹೇಳತ್ತಿರದಾಗಿದೆ. ಯಾಕಂದ್ರೆ ನಗರದ ಬಹುತೇಕ ವಾರ್ಡ್ಗಳ ರಸ್ತೆಗಳು ಸಂಪೂರ್ಣವಾಗಿ ಗುಂಡಿಮಯವಾಗಿದ್ದು ಸವಾರರು ಮಾತ್ರ ನಿತ್ಯ ಹೈರಾಣಾಗಿದ್ದಾರೆ. ಅಷ್ಟಕ್ಕೂ ನಾವು ಹೇಳಲು ಹೋಗ್ತಾ ಇರೋದು ಶಿರಾಗೇಟ್ನ ಏಟಿ ಫೀಟ್ ರಸ್ತೆಯ ದುಸ್ಥಿತಿಯನ್ನ.
ತುಮಕೂರು ನಗರ ಗ್ರೇಟರ್ ತುಮಕೂರು ಆಗ್ತಾ ಇದೆ. ಸ್ಮಾರ್ಟ್ ಸಿಟಿ ತುಮಕೂರು, ಕಲ್ಪತರು ನಾಡು, ಶೈಕ್ಷಣಿಕ ಜಿಲ್ಲೆ, ಅಬ್ಬಬ್ಬಬ್ಬ ಏನು ಬಿರುದುಗಳು. ಆದರೆ ತುಮಕೂರು ನಗರ ಗ್ರೇಟರ್ ತುಮಕೂರು ಆಗೋದಕ್ಕೆ ಮೊದಲು ಮಾಡಬೇಕಾದಂಥ ಕೆಲಸಗಳೇನು, ಮೂಲ ಕೆಲಸಗಳೇನು ಅನ್ನುವಂಥದ್ದು ಬಹಳ ಪ್ರಶ್ನಾರ್ಥಕವಾಗಿ ಮೂಡುತ್ತೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಬರೇ ಭಾಷಣಕ್ಕೆ ಸೀಮಿತ ಆಗ್ತಿದ್ದಾರೆ ಹೊರತು ಯಾವುದೇ ಕೆಲಸ ಮಾಡೋದಕ್ಕೆ ಅವ್ರು ಮುಂದಾಗ್ತಾ ಇಲ್ಲ ಅನ್ನುವಂಥ ಬಹಳ ದೊಡ್ಡ ತಾಜಾ ಉದಾಹರಣೆಯನ್ನ ಇಟ್ಕೊಂಡ್ಬಂದಿದ್ದೀನಿ. ಈಗ ನಾನು ನಿಂತಿರುವಂಥ ಜಾಗ ಏಯ್ಟಿ ಫೀಟ್ ರೋಡ್, ಏನು ಶಿರಾಘಾಟ್ ಕಡೆ ಹೋಗುವಂಥ ರಸ್ತೆ. ಈ ರೀತಿಯಾದಂಥ ಕಚಡ ಅಧ್ವಾನದ ರಸ್ತೆಯನ್ನ ನಾವಿಂದೆಲ್ಲೂ ಕೂಡ ತುಮಕೂರು ನಗರದಲ್ಲಿ ನೋಡೋದಕ್ಕಾಗಲ್ಲ. ಅತಿ ದೊಡ್ಡ ಗುಂಡಿಗಳನ್ನ, ಗುಂಡಿಗಳ ತಾಂಡವ ಆಡ್ತಾ ಇರುವಂತ ರಸ್ತೆ ಇದು. ಇದು ಗುಂಡಿನ, ಇದು ಗುಂಡಿ ಅನ್ನೋದಕ್ಕೆ ನಿಮ್ ಕೈಲಿ ಆಗುತ್ತಾ ನೋಡಿ. ಇದು ಹಳ್ಳ, ಇದು ಗುಂಡಿನ, ಇದು ಹಳ್ಳ ಕಣ್ರಿ. ಇದು ಜನಪ್ರತಿನಿಧಿಗಳೇ, ಅಧಿಕಾರಿಗಳೇ, ಹಳ್ಳ ಇದು, ಗುಂಡಿಗಳಲ್ಲ. ನೀವು ಗುಂಡಿ ಅಂತ ಪಾಪ ಸುಮ್ಮನಾಗಿರ್ಬೋದು, ಹಳ್ಳಗಳು ಬಿದ್ದಿದೆ. ಬನ್ನಿ ಇಲ್ಲಿ ಒಂದ್ ಸ್ವಲ್ಪ ತೋರಿಸ್ತೀವಿ, ನಿಮಗೆ ಕಣ್ಣಿದ್ರೆ ಬರ್ತೀರಾ ನೋಡಿ. ಇಲ್ಲಿ ಯಾವ ರೀತಿಯಾಗಿ ಧೂಳಿದೆ ಅಂದ್ರೆ, ಇಲ್ಲಿ ಏನಾರ ನಿಮಗೆ ಒಳ್ಳೊಳ್ಳೆ ಕಾಯಿಲೆಗಳು ಬರ್ಬೇಕಾ? ನೀವು ಇನ್ ಎದ್ದೇ ಜೀವನದಲ್ಲಿ ಎದ್ದಾಳೇಬಾರ್ದು, ನೀವು ಆಸ್ಪತ್ರೆಯಲ್ಲೇ ದಾಖಲಾಗಬೇಕು. ಅಂತ ಕಾಯಿಲೆಗಳು ಏನಾದ್ರು ಬರ್ಬೇಕು ಅಂದ್ರೆ ಈ ಈ ಒಂದು ರೋಡಿಗೆ ಬರ್ಲಿ ನೀವು. ಅಂತ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತವೆ. ಇಲ್ಲಿನ ಜನ ಅನಾರೋಗ್ಯದಿಂದ ಸಾಯ್ತಾ ಇದ್ದಾರೆ. ಧೂಳುಮಯ ಆಗಿದೆ ಈ ರಸ್ತೆ. ಈ ರೀತಿಯಾದಂಥ ಅಧ್ವಾನದ ರಸ್ತೆಗೆ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ ಅನ್ನುವಂಥ ಪ್ರಶ್ನೆ. ನಿಮ್ಮ ಬಂಡ ಪ್ರದರ್ಶನ ಇಷ್ಟರ ಮಟ್ಟಿಗೆ ಜೋರಾಗಿದೆ ಅಂದ್ರೆ ಇಂತಹ ಅಧ್ವಾನದ ರಸ್ತೆ ನೀವು ಸರಿ ಮಾಡ್ಸೋದಕ್ಕಾಗ್ತಾ ಇಲ್ಲ, ಒಂದು ಗುಂಡಿ ಮುಚ್ಚೋದಕ್ಕಾಗ್ತಾ ಇಲ್ವಲ್ರಿ ನಿಮ್ಮ ಯೋಗ್ಯತೆಗೆ ಸರ್ಕಾರಕ್ಕೆ. ಯಾರಿಗ್ ಬೇಕು ನಿಮ್ಮ ಗ್ಯಾರಂಟಿಗಳು, ಯಾರಿಗ್ ಬೇಕು ನಿಮ್ಮ ಈ ರೀತಿಯಾದಂಥ ಕೆಲಸಗಳು ಅನ್ನುವಂಥ ಪ್ರಶ್ನೆ ಬರುತ್ತೆ.
ಇಲ್ಲಿ ಜನ ನಿಜಕ್ಕೂ ಕೂಡ ಸಾಯ್ತಾ ಇದ್ದಾರೆ, ಬದುಕಿದ್ದು ಸಾಯ್ತಾ ಇದ್ದಾರೆ. ನೋಡಿ, ಈ ರೀತಿಯಾದಂಥ ದೊಡ್ಡ ದೊಡ್ಡ ವಾಹನಗಳು ಬಂದು ಇಲ್ಲಿ ರಸ್ತೆಗಳೇ ಅಧ್ವಾನ ಆಗಿದೆ. ಇವರು ನಗರದೊಳಗೂ ಹೋಗಿಲ್ಲ, ಇದೇ ರಸ್ತೆಯೇ ಗತಿ. ಈ ರೀತಿಯಾದಂಥ ವಾಹನಗಳಿಗೆ ರಿಂಗ್ ರೋಡೇ ಗತಿ.
ಇದು ಫುಲ್ ಅಧ್ವಾನ ಆಗ್ಬಿಟ್ಟಿದೆ, ತುಂಬ ಓಡಾಡೋಕ್ಕೆ ತೊಂದರೆ ನಮಗೆ.
ಹ್ಮ್ ಹ್ಮ್
ಇಲ್ಲಿ ಗಾಡಿಗಳು ಲಾರಿಗಳು ಎಲ್ಲ ಏಯ್ಟಿ ಫೀಟಿಂದ ಹೋಗ್ತಾ ಇರತ್ತೆ, ಫುಲ್ಲು ಧೂಳು ಕಣ್ಣಲ್ಲೇ ಹಂಗೆ ಹೋಗ್ತಾ ಇರತ್ತೆ.
ಹ್ಮ್ ಹ್ಮ್
ನಿನ್ನೆ ನೀರು ತಗೊಂಬರೋಣ ಅಂತ ಬಂದಿದ್ದೆ ಇಲ್ಲಿ, ರಾತ್ರಿ ಹೊತ್ತು ಬಿದ್ದು ಕಾಲ್ಗೆಲ್ಲ ಗಾಯ ಆಗಿದೆ ನೋಡಿ ಇಲ್ಲಿ.
ಹ್ಮ್
ಇದು ಬ್ರೀಸ್ ಹಾಕಿದ್ದೀನಿ ನೋಡಿ ಇಲ್ಲಿ, ಆ ಥರ ಆಗಿದೆ ಇದರಲ್ಲಿ ಈ ರೋಡಲ್ಲಿ.
ಹ್ಮ್ ಇಂಥ ಸ್ಥಿತಿ.
ಭಾಳ ಹಾಳಾಗೋಗಿದೆ. ಲಾಸ್ಟ್ ತ್ರೀ ಫೋರ್ ಮಂತ್ಸಿಂದ ಮಕ್ಳುಗಳನ್ನ ಕರ್ಕೊಂಡು ಇಲ್ಲಿ ಓಡಾಡೋಕ್ಕಾಗ್ತಿಲ್ಲ.
ಹ್ಮ್
ಶಾಲಾ ಸ್ಕೂಲ್ ಬಸ್ಗಳಂತೂ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ.
ಹ್ಮ್
ಎಷ್ಟೊಂದು ಆಕ್ಸಿಡೆಂಟ್ಗಳಾಗಿದೆ ಇಲ್ಲಿ ಭಾಳ ದೂರ.
ಹ್ಮ್ ಯಾರು ಕೂಡ ಇದುವರೆಗೂ ಬಂದಿಲ್ಲ.
ಇದುವರೆಗೂ ಯಾರು ಕೂಡ ಏನೂ ಮಾಡಿಲ್ಲ. ನೀರು ಹಾಕ್ತಾ ಇದ್ದಾರೆ ಈಗ ಧೂಳು, ಅದು ಎಲ್ಲಿ ಒಂದು ಎರಡು ಅವರ್ ಇರುತ್ತೆ ಅಷ್ಟೇ ಸರ್.
ಹ್ಮ್ ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇದಕ್ಕೆ ದಯವಿಟ್ಟು ಕ್ರಮ ತಗೋಬೇಕು ಯಾರಾದರೂ. ಹೌದು, ಈ ರಸ್ತೆಗಳಿಂದ ಹೆವಿ ವೆಹಿಕಲ್ಸ್ ಓಡಾಡೋದ್ರಿಂದ ಭಾಳ ತೊಂದರೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಮಕ್ಳುಗಳು ಓಡಾಡೋದಕ್ಕೂ ಹೆವಿ ಕಷ್ಟ ಆಗ್ತಾ ಇದೆ ಇಲ್ಲಿ.
ಇರ್ಬೋದು. ನೀವು ಈ ಪರಿಸ್ಥಿತಿಯನ್ನ ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿ ದೊಡ್ಡ ದೊಡ್ಡ ವಾಹನಗಳು ಬರ್ತಾ ಇದೆ ಅನ್ನುವಂಥದ್ನ. ಇಲ್ಲಿ ಮಕ್ಕಳುಗಳು ಕೂಡ ಓಡಾಡುವ ಓಡಾಡೋಕೆ ಆಗ್ತಾ ಇಲ್ಲ ಅಂತ ಸ್ಥಳೀಯರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂತಹ ಸ್ಥಿತಿ ಬಂದಿದೆ ಈ ರಸ್ತೆಗೆ. ಗುಂಡಿಗಳನ್ನ ನೋಡಿ, ಯಾವ ರೀತಿಯಾಗಿ ಗುಂಡಿಗಳು ಬಿದ್ದಿದೆ ಅಂದ್ರೆ ಇದಕ್ಕೆ ಲೆಕ್ಕನೇ ಇಲ್ಲ. ನೋಡಿ, ಗುಂಡಿಗಳ ಒಂದು ಅಧ್ವಾನದ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಜನಗಳಿಲ್ಲಿ ವಾಸ ಮಾಡೋದಕ್ಕೆ ಆಗ್ತಾ ಇಲ್ಲ, ಬದುಕೋದಕ್ಕೆ ಆಗ್ತಾ ಇಲ್ಲ, ಎದ್ದು ಬಿದ್ದು ಹೋಗ್ತಾ ಇದೀವಿ ಅಂತ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಕಣ್ಣಿದ್ದು ಕೂಡ್ರಾಗಿದ್ದಾರೆ ಇವರು. ಇಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬೋದು. ಧೂಳುಮಯ ಆಗಿದೆ ಈ ರಸ್ತೆ. ಏಯ್ಟಿ ಫೀಟ್ ರೋಡ್ನಲ್ಲಿ ಯಾರೂ ಕೂಡ ಜೀವವನ್ನ ಗಟ್ಟಿ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಇಲ್ಲಿ ಬದುಕೋದಕ್ಕೆ ಆಗ್ತಾ ಇಲ್ಲ ಅಂತ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು.
ಕಾಲಿಟ್ಟ ಕಡೆಯೆಲ್ಲ ಗುಂಡಿ ಗುಂಡಿ. ಬೈಕ್ಗಳು, ಕಾರುಗಳು ಮತ್ತು ಟಿಪ್ಪರ್ನ ಚಾಲಕರು ಈ ಗುಂಡಿ ಬಿದ್ದ ರಸ್ತೆಗಳಲ್ಲಿ ಪ್ರಯಾಣ ಮಾಡುವಷ್ಟರಲ್ಲಿ ಸುಸ್ತು ಸುಸ್ತಾಗ್ತಿದ್ದಾರೆ. ತುಮಕೂರು ನಗರ ಕೇವಲ ಹೆಸರಿಗೆ ಮಾತ್ರ ಸ್ಮಾರ್ಟ್ ಸಿಟಿಯಾಗಿದೆ. ಆದರೆ ನಗರ ಆಗಿರೋದು ಮಾತ್ರ ಗುಂಡಿ ಸಿಟಿ. ಶಿರಾಗೇಟ್ನಿಂದ ಅರಳಿ ಮರದ ಪಾಳ್ಯ, ಚಿಕ್ಕ ವೀರಯ್ಯನ ಪಾಳ್ಯ, ಹೊನ್ನೇನಹಳ್ಳಿಗೆ ಸಂಪರ್ಕ ಕಲ್ಪಿಸುವ ಸುಮಾರು ಒಂದೂವರೆ ಎರಡು ಕಿಲೋಮೀಟರ್ ರಸ್ತೆ ಪೂರ್ತಿ ಗುಂಡಿಮಯವಾಗಿದೆ. ಮಳೆ ಬಂದ್ರೆ ಗುಂಡಿ ಯಾವುದೋ ರಸ್ತೆ ಯಾವುದೋ ಅನ್ನೋದೇ ಗೊತ್ತಾಗೋದಿಲ್ಲ. ಇನ್ನು ಬೇಸಿಗೆಯಲ್ಲಿ ಸಂಪೂರ್ಣವಾಗಿ ಧೂಳುಮಯವಾಗಿ ಕೂಡಿದ್ದು ಸವಾರರು ಹಾಗೂ ಅಲ್ಲಿನ ನಿವಾಸಿಗಳು ಹೈರಾಣಾಗಿದ್ದಾರೆ. ನಿತ್ಯ ಈ ರಸ್ತೆಯಲ್ಲಿ ಓಡಾಡಲು ಪ್ರಯಾಣಿಕರು ಪರದಾಡುವಂತಾಗಿದೆ.
ಇವತ್ತು ನೀರು ಹೊಡೆದಿದ್ದಾರೆ. ನಿನ್ನೆ ಮನೆ ಎಷ್ಟು ಧೂಳು ಗೊತ್ತಾ, ಮನೆಯೆಲ್ಲ ಇರಕ್ಕೆ ಆಗೋದಿಲ್ಲ ಮನೆಯಲ್ಲಿ ಮನೆಯಲ್ಲಿ ಅಷ್ಟು ಧೂಳಿದೆ.
ಯಾರು ತಲೆ ಕೆಡಿಸ್ಕೊಂತ ಇಲ್ಲ.
ಯಾರು ತಲೆ ಕೆಡಿಸ್, ನಾವು ಹೇಳಿದ್ರೆ ನಿಮ್ಮೊಬ್ರಿಗೆ ಬೇಕಾ ಅಂತಾರೆ, ಯಾ ಯಾರು ಹೇಳಲ್ಲ ಅಂತಾರೆ.
ಹ್ಮ್ ಹ್ಮ್
ಒಂದು ವರ್ಷದಿಂದ ಇದೆ ಅಲ್ಲಿ ರೋಡು ಇದಾದಾಗ್ಲಿಂದ ನಮ್ಗೆ ಇದೇ ಪ್ರಾಬ್ಲಮ್ ಬರೋದು, ಹುಷಾರಿಲ್ದಂಗೆ ಆಗುತ್ತೆ ಎಲ್ರಿಗೂ.
ಹ್ಮ್ ಮಕ್ಳುಗಳೆಲ್ಲ ಅನಾರೋ
ಮಕ್ಕಳು ಏನು ಅನಾರೋಗ್ಯದಿಂದ ಏನು ಮಾಡೋದು, ಈಗ ಮೊದಲೇ ಕೊರೋನಾ ಬರ್ತದೆ ಎರಡನೇ ಇದು ಅಂತಾರೆ, ಏನು ಮಾಡ್ಬೇಕು ಹೇಳ್ರಿ.
ಹ್ಮ್ ಹ್ಮ್ ಯಾ ಹ್ಮ್ ಯಾರಾದ್ರೂ
ಯಾರು ತಲೆ ಕೆಡಿಸ್ಕೊಳ್ಳಲ್ಲ ಯಾರನ್ನು.
ಹೇಳ್ಬೇಕು, ಯಾರು ಹೇಳ್ಬೇಕು? ಯಾರು ನೋಡ್ತಾರೆ ಬಂದು? ಯಾರು ನೋಡಲ್ಲ ಇಲ್ಲಿ. ನಾವು ಇಲ್ಲಿ ಹುಷಾರಿಲ್ದ ಮಲ್ಕೊಂಡ್ರೆ ಯಾರು ಬಂದು ನೋಡ್ತಾರೆ? ಯಾರು ನೋಡಲ್ಲ.
ನೋಡ್ರಿ, ಏಯ್ಟಿ ಫೀಟ್ ರೋಡು ಹೆವಿ ಗಾಡಿಗಳು ಹೋಗಕ್ ಆಗ್ತಾ ಇಲ್ಲ. ರಿಂಗ್ ರೋಡ್ ಮಾಡಿದ್ರೆ ಅರ್ಧ ಬರ್ಧ ಆಗೈತೆ ರೋಡು. ಅದು ಮೊದಲೇ ಏಯ್ಟಿ ಫೀಟ್ ರೋಡು, ಆ ಗುದ್ರುಗಳು ಎಲ್ಲ ಆಗವೆ. ಈಗ ಹೋಗಿ ತೆಗೀರಿ ನೀವು, ಗುದ್ರುಗಳು ಎಲ್ಲ ಸರಿಯಾಗಿ ಆಗಿಲ್ಲ, ಗಾಡಿಗಳು ಹೋಗ್ತಾ ಇಲ್ಲ, ಜನಗಳು ಭಾಳ ಧೂಳಾಗ್ಬಿಟ್ಟಿದೆ ಅಲ್ಲಿ. ಪಬ್ಲಿಕ್ ಎಲ್ಲ ಧೂಳು ತುಂಬ್ಕೊಂಡು ಹೋಗ್ತಾರೆ. ಹೌಸಿಂಗ್ ಬೋರ್ಡಿಂದ, ತೂಡಯಿಂದ ಎಲ್ಲ ಹಳಿಮರ್ಪಾಳ್ಯ ಕಡೆಯಿಂದ ಎಲ್ಲ ಧೂಳು ಹೋಗ್ತಾ ಇದೆ ಜನಗಳಿಗೆ. ಮೊದಲೇ ಆ ಗುದ್ರುಗಳು ಮುಚ್ಚಿರಿ, ಆ ಗುದ್ರುಗಳು ತೆಗೀರಿ ಮೊದಲೇ ನೀವು. ಆದಷ್ಟು ಸರ್ಕಾರ ಇದು ಹೆಚ್ಚು ಮಾಡ್ಕೊಂಡು ಕೆಲಸ ಮಾಡಬೇಕು.
ತಿಂಗಳಿಂದ ತುಮಕೂರು ಕೆರೆ ಏರಿಯಾ ಆಗ್ತಾಗ್ಲಿಂದಲೂ ರೋಡ್ ಅಧ್ವಾನ ಆಗೋಗೈತೆ. ರೋಡ್ ಬ್ಲಾಕ್ ಆಗ್ದಾಗ್ಲಿಂದ ಇಲ್ಲ ಓಡಾಡಿ ಓಡಾಡಿ ರೋಡ್ ಗುಂಡಿಗಳು ಸ್ಯಾನೆ ಬಿದ್ದಾವೆ. ಡೈಲಿ ಸಾಯಂಕಾಲ ಆಯ್ತು ಅಂದ್ರೆ ಮೂರು ನಾಲ್ಕು ಆಕ್ಸಿಡೆಂಟ್ ಆಗ್ತವೆ, ಬಿದ್ದು ಹೋಗ್ತಾರೆ. ಪೊಲೀಸ್ನವ್ರು ಯಾರು ರಕ್ಷಣೆ ಕೊಡೋಕ್ಕಿರಲ್ಲ. ಹಂಗಾಗಿ ದಯಮಾಡಿ ರೋಡ್ ಅಚ್ಚುಕಟ್ಟು ಮಾಡಿಕೊಡಿ ನಮ್ಗೆ. ಯಾರು ಕಾಲೇ ಒಂದು ಮೂರು ನಾಲ್ಕು ವರ್ಷ ಆಯಿತು. ಗುಂಡಿ ಕುದುರೆ ಮುಚ್ಚಕ್ಕೆ ಯಾರು ಬಂದೇ ಇಲ್ಲ ಇಲ್ಲಿಗೆ.
ಇನ್ನು ಕಾಲಿಟ್ಟ ಕಡೆಯೆಲ್ಲ ಬರೀ ಗುಂಡಿಗಳೇ ತುಂಬಿದ್ದು ಅಪಘಾತಗಳ ಸಂಖ್ಯೆ ಕೂಡ ಹೆಚ್ಚಳವಾಗ್ತಿದೆ. ಅಲ್ಲದೆ ಬೈಕ್ ಸವಾರರು ಗುಂಡಿ ತಪ್ಪಿಸಲು ಹೋಗಿ ಬಿದ್ದು ಗಾಯಗಳನ್ನ ಮಾಡಿಕೊಂಡು ಆಸ್ಪತ್ರೆಯನ್ನ ಸೇರ್ತಿದ್ದಾರೆ. ಮತ್ತೊಂದ್ ಕಡೆ ಈ ರಸ್ತೆಯಲ್ಲಿ ಅನೇಕ ಚಿಕ್ಕ ಪುಟ್ಟ ಹೋಟೆಲ್ಗಳು ಕೂಡ ಇದ್ದು ಧೂಳಿನಿಂದ ಆಹಾರವೂ ಕೂಡ ಅಶುದ್ಧವಾಗ್ತಿದೆ. ಜೊತೆಗೆ ಸಂಪೂರ್ಣ ಧೂಳುಮಯವಾಗಿದ್ದು ರೋಡ್ ಬಳಿ ಇರೋ ನಿವಾಸಿಗಳಲ್ಲಿ ಅಸ್ತಮಾ, ಅಲರ್ಜಿಗಳಂತಹ ಸಮಸ್ಯೆ ಶುರುವಾಗಿದೆ. ಇನ್ನು ಈ ರಸ್ತೆಗೆ ಎರಡು ದಿನಕ್ಕೊಮ್ಮೆ ಮಾತ್ರ ನೀರು ಹಾಕ್ತಾರೆ. ಆದರೂ ಕೂಡ ಧೂಳು ಏಳುತ್ತಿದೆ. ಇದರಿಂದ ಮೂಗು ಮುಚ್ಚಿಕೊಂಡೇ ಓಡಾಡುವ ಪರಿಸ್ಥಿತಿ ಇದ್ದು ನಮ್ಮ ಗೋಳು ಕೇಳೋರು ಯಾರು ಅಂತ ಅಲ್ಲಿನ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
I D M C M T ಬಡಾವಣೆ ಇದು. I D S C M B ಬಡಾವಣೆಯಲ್ಲಿ ಯಾವ ರೀತಿಯಾಗಿ ನೀವು ರಸ್ತೆ ಗುಂಡಿ ಗಂಡಾಂತರವನ್ನ ನೋಡ್ತಾ ಇದ್ದೀರಾ ಅಂದ್ರೆ ಜನ ಇಲ್ಲಿ ಬದುಕೋದಕ್ಕೆ ಆಗ್ತಾ ಇಲ್ಲ. ಆ ರೀತಿಯಾದಂತ ಒಂದು ವ್ಯವಸ್ಥೆ ತುಮಕೂರು ನಗರದ ಹೃದಯ ಭಾಗದಲ್ಲಿರುವಂತದ್ದು. ಇಲ್ಲಿನ ಶಾಸಕರಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ, ಸಚಿವರುಗಳಾಗ್ಲಿ, ಯಾರೇ ಒಬ್ಬ ಅಧಿಕಾರಿಗಳಾದ್ರೂ ಕೂಡ ಕಣ್ಣಿದ್ದು ಕೂಡ್ರಂತೆ ಅಲ್ಲಿ ಚೇಂಬರ್ ಅಲ್ಲಿ ಕೂತ್ಕೊಂಡು, ಎ ಸಿ ಚೇಂಬರ್ ಅಲ್ಲಿ ಕೂತ್ಕೊಂಡು ಅವರು ಕಣ್ಣಿದ್ದು ಕೂಡ್ರಂತೆ ವರ್ತಿಸ್ತಾ ಇರುವಂತದ್ದು. ಜನ ಇಲ್ಲಿ ನರಕ ಯಾತನೆಯನ್ನ ಪಡ್ತಾ ಇದ್ರು ಕೂಡ ಇವರ ಒಂದು ಏನು ಬಂಡ ವರ್ತನೆ ಇದೆಯಲ್ಲ ಅದು ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ನೋಡಿ, ಜನ ಇಲ್ಲಿ ಸಾಯ್ಬೇಕಾದಂಥದ್ದು ಧೂಳು ಕುಡಿದು ಸಾಯ್ಬೇಕಾಗುತ್ತೆ, ಇಲ್ಲಿ ಗುಂಡಿ ಗಂಡಾಂತರದಿಂದಲೂ ಸಾಯ್ಬೇಕಾಗುತ್ತೆ, ಇಲ್ಲಿ ವಾಹನದ ಒಂದು ಅಪಘಾತದಿಂದಲೂ ಕೂಡ ಸಾವನ್ನಪ್ತಾ ಇರುವಂತದ್ದು. ಇಲ್ಲಿ ಏನಾದ್ರೂ ನಿಮ್ಗೆ ಅನಾರೋಗ್ಯ ಬರ್ಬೇಕಾ, ಈ ರೋಡಿಗೆ ಬನ್ನಿ. ನಿಮ್ಗೆ ಏನಾದ್ರೂ ಸಾವು ಬರ್ಬೇಕಾ, ಈ ರೋಡಿಗೆ ಬನ್ನಿ. ಇಲ್ಲಿ ನಾನಾ ತರದ ಸಮಸ್ಯೆಗಳು. ಈ ಗುಂಡಿಗಳನ್ನ ನೋಡ್ತಾ ಇದ್ರೆ ಕೂಡ ಇಲ್ಲಿ ಯಾರು ಇಲ್ಲಿನ ಜನಗಳು ವಾಸ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅನಾರೋಗ್ಯಗಳು ತಾಂಡವ ಆಡ್ತಾ ಇದೆ. ನೋಡಿ, ಎಂತಹ ಎಂತ ದೊಡ್ಡ ವಾಹನಗಳು ಹೋಗ್ತವೆ, ಇಲ್ಲಿನ ಧೂಳು ಯಾವ ರೀತಿಯಾಗಿ ಬರ್ತಾ ಇದೆ ಅನ್ನುವಂಥದ್ದನ್ನ ನೀವು ನೋಡ್ತಾ ಇದ್ದೀರಾ. ಎಷ್ಟು ಅಂದ್ರೆ ಸಾವಿರಾರು ವಾಹನಗಳು ಓಡಾಡುವಂತ ಜಾಗ ಇದು. ಆದ್ರೂ ಕೂಡ ಬಂಡ ಬಿದ್ದಂತ ಅಧಿಕಾರಿಗಳು ಯಾವ ರೀತಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅಂದ್ರೆ, ಜನಪ್ರತಿನಿಧಿಗಳು ಈ ಕಡೆ ತಲೆ ಹಾಕ್ತಿಲ್ಲ ಅಂದ್ರೆ ಇದು ದುರ್ದೈವ. praja shakthi TV ವತಿಯಿಂದಲೇ ಮೂರ್ನಾಲ್ಕು ಸುದ್ದಿ ಹೋಗಿದೆ. ಬಂಡ ಬಿದ್ದಂತ ಅಧಿಕಾರಿಗಳು ಏನ್ ತಾನೇ ಮಾಡೋದಕ್ಕೆ ಸಾಧ್ಯ?
ನೋಡಿ, ವಯಸ್ಸಾದವರು ಗುಂಡಿ ಗುಂಡಿಗಳ ಮಧ್ಯೆ ಯಾವ ರೀತಿಯಾಗಿ ಬರ್ಬೇಕಾಗುತ್ತೆ ಅನ್ನುವಂಥ ಸನ್ನಿವೇಶವನ್ನ ತೋರಿಸ್ತಾ ಇದೀವಿ. ಈ ನಗರದಲ್ಲಿ ಇಂತಹ ಒಂದು ದುಸ್ಥಿತಿ ನಿರ್ಮಾಣ ಆಗಿದೆ ಅಂದ್ರೆ ನಾವು ಅಧಿಕಾರಿಗಳಿಗೆ ಕಣ್ಣಿದೆಯಾ ಅನ್ನುವಂಥ ಪ್ರಶ್ನೆ ಕೇಳಬೇಕಾಗುತ್ತೆ. ಎಷ್ಟು ಮಟ್ಟಿಗೆ ಧೂಳು ಕುಡಿದು ಇಲ್ಲಿನ ಜನ ಓಡಾಡ್ಬೇಕಾಗಿದೆ, ಅನಾರೋಗ್ಯ ತಾಂಡವ ಆಡ್ತಾ ಇದೆ. ಫೀಟ್ ರೋಡಿನ ಅಕ್ಕಪಕ್ಕದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ತರಕಾರಿಗಳನ್ನ ಮಾರ್ತಾ ಇದ್ದಾರೆ, ಹಣ್ಣುಗಳನ್ನ ಮಾರ್ತಾ ಇದ್ದಾರೆ. ಅವರು ಪ್ರತಿದಿನವೂ ಕೂಡ ಧೂಳು ಕುಡ್ಕೊಂಡು ಬದುಕಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಈ ರೀತಿಯಾದಂತ ಗುಸ್ತಿ ಗುಂಡಿಗಳನ್ನ ನೋಡಿಯೂ ಕೂಡ ಅಧಿಕಾರಿಗಳು ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ. ಇನ್ನೂ ಕೂಡ ಬಂಡ ಬಿದ್ದಂತ ಪ್ರದ ಬಂಡ ಬಿದ್ದ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಅಧಿಕಾರಿಗಳಿಗೆ ಏನಾದ್ರು ಸ್ವಲ್ಪ ಸರ್ಕಾರದ ಸಂಬಳ ತಿಂತಾ ಇದ್ದೀವಿ, ಸರ್ಕಾರದ ಅನ್ನ ತಿಂತಾ ಇದ್ದೀವಿ ಅನ್ನುವಂಥ ಕನಿಷ್ಠ ಮಾನವೀಯತೆ ಇದ್ರೆ ಈ ರೋಡಿಗೆ ಬಂದು ಈಗಲೇ ಎಚ್ಚೆತ್ಕೊಂಡು ಈ ಗುಂಡಿ ಗಂಡಾಂತರವನ್ನ ತಪ್ಪಿಸಿ ಅನುಕೂಲ ಮಾಡಿಕೊಡಿ ಜನಗಳಿಗೆ. ಇಲ್ಲಿನ ಶಾಸಕರು ಜಿ ಬಿ ಜ್ಯೋತಿ ಗಣೇಶ್ ಅವರೇ, ನಿಮಗೆ ಕಣ್ಣಿದ್ಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಸಾರ್ವಜನಿಕರಲ್ಲಿ. ನಿಮಗೆ ಕಣ್ಣಿದ್ರೆ, ನಿಮಗೆ ಮಾನವೀಯತೆ ಬಿದ್ರೆ ನೀವು ಬಂದು ಅಚ್ಚುಕಟ್ಟು ಮಾಡಿಸಿ ರೋಡ್ನ. ಅದು ಜನಗಳು ಕೇಳ್ತಾ ಇರುವಂತದ್ದು. ಮಹಾನಗರ ಪಾಲಿಕೆ ಕೂಡ ಎಚ್ಚೆತ್ಕೊಂಡು ಕೆಲಸ ಮಾಡ್ಬೇಕಾಗುತ್ತೆ. ಈ ರೀತಿಯಾದಂಥ ದೊಡ್ಡ ರಸ್ತೆಗಳು, ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿರುವಂತದ್ದು ಎಷ್ಟು ಎಲ್ಲ ಒಂದ್ ಕಡೆ ಜನಗಳಿಗೆ ಅಪಘಾತ ಆಗುತ್ತೆ ಅನ್ನುವಂಥ ದೊಡ್ಡ ಒಂದು ಆತಂಕ ಏನೇ ಆತಂಕ ಮನೆ ಮಾಡಿದೆ. ಇಲ್ಲಿ ಎದ್ದು ಬಿದ್ದು ಜನ ಹೋಗ್ತಾ ಇದ್ದಾರೆ ಪ್ರತಿದಿನವೂ ಕೂಡ. ಇಲ್ಲಿ ಜನಗಳಿಗೆ ಓಡಾಡೋದಕ್ಕೆ ಒಂದು ದೊಡ್ಡ ಆತಂಕ ಸೃಷ್ಟಿಯಾಗಿದೆ. ಈಗಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೋತಾರ ಕಾದ್ ನೋಡ್ಬೇಕಾಗಿದೆ.
ಇನ್ನು ರಸ್ತೆಗೆ ಟಾರ್ ಹಾಕುವಂತೆ ಹಲವು ಬಾರಿ ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಪ್ರಜಾಶಕ್ತಿ ವರದಿ ಬಳಿಕ ಆದರೂ ಎಚ್ಚೆತ್ತುಕೊಂಡು ರಸ್ತೆಗೆ ಟಾರ್ ಭಾಗ್ಯ ಮಾಡಿಸ್ತಾರಾ ಅಂತ ಕಾದ್ ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆಗೆ ಗಜೇಂದ್ರ, praja shakthi TV, Tumakuru.